ಸಂಘಟಿತರಾಗಿ ನಾವು ಎರಡೂ ಸೇ ಪಕ್ಷಗಳು ಸೇರಿ ಕೆಲಸ ಮಾಡಬೇಕಲ್ಲ, ಆ ದೃಷ್ಟಿಯಿಂದ ಅಷ್ಟೆ.
ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರು, ನಮ್ಮೆಲ್ಲ ಪಕ್ಷದ ಮುಖಂಡರ ಹಿರಿಯರು ಆದಂಥ ಚಲವಾದಿ ನಾರಾಯಣ ಸ್ವಾಮಿ ಅಣ್ಣನವರು ಇವತ್ತು ಪಕ್ಷದಿಂದ ಆರು ತಂಡಗಳಲ್ಲಿ ಒಂದು ತಂಡದ ಜವಾಬ್ದಾರಿ ವಹಿಸಿ ಇವತ್ತು ರಾಯಚೂರು ಮತ್ತು ಯಾದಗಿರಿಗೆ ನಮ್ಮ ಮಳೆಯಿಂದ ಆದ ಅನಾಹುತಗಳ ಬಗ್ಗೆ ವೀಕ್ಷಣೆಗೆ ಬಂದಿದ್ದಾರೆ. ಇವತ್ತು ಈಗಾಗಲೇ ತಾವೆಲ್ಲರೂ ಇದರಲ್ಲಿ ಪರಿಣಿತರು, ಯಾಕಂದರೆ ವರ್ಷ ಇದು ಆಗೋದೆ. ಇನ್ನು ನಮ್ಮಲ್ಲಿ ಅಷ್ಟೊಂದು ಅನಾಹುತಗಳು ಆಗಿಲ್ಲ. ಆದರೂ ಜಿಲ್ಲಾಧಿಕಾರಿಗಳನ್ನ ಮತ್ತು ಸಿ ಒದವ್ರನ್ನ, ಎ ಸಿ ಸಾಹೇಬ್ರನ್ನ ಎಲ್ಲರನ್ನು ಭೇಟಿಯಾಗಿ ಇವತ್ತು ಮುಂದೆ ಆಗುವ ಅನಾಹುತಗಳ ಬಗ್ಗೆ ಎಚ್ಚರಿಸಿ ಮತ್ತು ಜನ ಮತ್ತು ದನಗಳು ಮತ್ತು ಬೆಳೆ ಹಾನಿಯಾಗದ ರೀತಿಯಲ್ಲಿ ಯಾವ್ಯಾವ ಕ್ರಮ ಕೈಗೊಳ್ಳಬೇಕು ಅನ್ನುವ ಒಂದು ಎಲ್ಲ ಉದ್ದೇಶಗಳು ನಮ್ಮ ಜಿಲ್ಲಾಧಿಕಾರಿಗಳಿಗೂ ಮತ್ತು ಸಿ ಒಗೂ ಎ ಸಿ ಸಾಹೇಬರಿಗೂ ಎಲ್ಲರಿಗೂ ತಿಳಿಸಿ ಹೇಳುವಂಥ ಕೆಲಸ ನಮ್ಮ ನಾರಾಯಣ ಸ್ವಾಮಿ ಅಣ್ಣನವರು ಮಾಡ್ತಾರೆ. ಯಾದಗಿರಿ ಆದಮೇಲೆ ನಮ್ಮ ರಾಯಚೂರು ಜಿಲ್ಲೆಗೂ ನಾವು ಭೇಟಿ ಕೊಡ್ತೇವೆ. ತಮ್ಗೆ ಗೊತ್ತಿದೆ, ಇವತ್ತು ಎರಡು ಲಕ್ಷ ಎಪ್ಪತ್ತು ಸಾವಿರ ನಮ್ಮದು ಔಟ್ಫ್ಲೋ ಇದೆ, ಡ್ಯಾಮ್ ಔಟ್ಫ್ಲೋ. ಬಹುಶಃ ಇವತ್ತು ರಾತ್ರಿ ಇನ್ನೂ ಜಾಸ್ತಿ ಆಗ್ತದೆ. ನಾವು ವಿನಂತಿ ಮಾಡೋದಿಷ್ಟೇ, ನಮ್ಮ ಸಾರ್ವಜನಿಕರು, ಅದು ನದಿಯ ದಡದಲ್ಲಿರುವಂಥವ್ರು ಪ್ರತಿನಿತ್ಯ ಔಟ್ಫ್ಲೋ ಬಗ್ಗೆ ಗಮನ ವಹಿಸ್ಬೇಕು. ಯಾಕಂದರೆ ಇವತ್ತು ಇನ್ನೂ ನಮಗೆ ಮೂರು ಮೂರುವರೆ ಲಕ್ಷ ಔಟ್ಫ್ಲೋ ಇದ್ದಾಗ ಏನೂ ಸಮಸ್ಯೆ ಆಗಲ್ಲ. ಆದರೆ ನಾಲ್ಕೂವರೆ ಲಕ್ಷ ದಾಟಿತಂದ್ರೆ ನಮ್ಮ ಸಮಸ್ಯೆಗಳು ಜಾಸ್ತಿ ಆಗ್ತಾವೆ. ಯಾರೋ ಮೊಂಡುತನಕ್ಕೆ ಬಿದ್ದು ನೀರು ಜಾಸ್ತಿ ಔಟ್ಫ್ಲೋ ಇದ್ದಾಗೂ ಅಲ್ಲೇ ಇರ್ತೀವಿ, ನಾವು ಮನೆ ಬಿಡಂಗಿಲ್ಲ ಅನ್ನುವಂಥ ಕೆಲಸಗಳು ಮಾಡಬಾರ್ದು ಅಂಥೇಳಿ ಪಕ್ಷದ ವತಿಯಿಂದ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ. ಮತ್ತು ಇವು ಮುಂದಿನ ದಿನದಲ್ಲೇ ಬಹುಶಃ ನಾವು ಮತ್ತೆ ಮತ್ತೆ ಬರ್ತಾನೆ ಇರ್ತೇವೆ. ಯಾಕೆಂದರೆ ಇವತ್ತು ಬರ ಪರಿಹಾರದ ಏನೋ ಇದೆ, ಕೆಲವೊಂದು ಏರಿಯಾದಲ್ಲಿ ನೀರು ಜಾಸ್ತಿ ಬರ್ತಾ ಇದೆ ದಡದಲ್ಲಿ, ಆದರೆ ಕೆಲವೊಂದು ಊರುಗಳಿಗೆ ಮಳೆನೇ ಆಗಿಲ್ಲ, ಅದು ಒಂದು ಸಮಸ್ಯೆ. ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ನಮಗೆ ಎರಡೂ ನದಿಗಳು ತುಂಬಿ ಹರಿತಿದ್ರೂ ನಮ್ಮ ಜಿಲ್ಲೆಯಲ್ಲಿ ಮಳೆ ಅಭಾವ ಇದೆ. ಸೊ ಆ ರೀತಿಯೂ ಸಮಸ್ಯೆಗಳು ಆಗ್ತಾಯಿವೆ. ಅವೆಲ್ಲವನ್ನು ವೀಕ್ಷಣೆ ಮಾಡಿ ಒಂದು ಪಕ್ಷದ ಮುಖಂಡರಿಗೆ ವರದಿಯನ್ನು ಸಲ್ಲಿಸಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ನಮ್ಮ ಪಕ್ಷದ ಮುಖಂಡರು ಮಾಡ್ತಾರೆ ಅಂತೇಳಿ ನಾನು ಭಾವಿಸ್ತೀನಿ.